ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಗದ್ಯ ಭಾಗ ವ್ಯಾಘ್ರಗೀತೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಉತ್ತರ, ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು. ಎರಡು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಮೂರು, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಉತ್ತರ, ಹುಲಿಯಿಂದ ತಪ್ಪಿಸಿಕೊಳ್ಳಲು ತಿರುಗುವ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸಿತು. ನಾಲ್ಕು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅಥವಾ ಹುಲಿಯನ್ನು ಎದುರಿಸಲು ಶಾನುಭೋಗರಿಗೆ ಯಾವುದು ಬ್ರಹ್ಮಾಸ್ತ್ರವಾಯಿತು? ಉತ್ತರ, ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. ಐದು, ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಉತ್ತರ, ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಯೋಚಿಸಿತು. ಆರು, ಶಾನುಭೋಗರು ಹಳ್ಳಿಯನ್ನು ತಲುಪಬೇಕಾದರೆ ಯಾವ ಕಣಿವೆಯನ್ನು ದಾಟಿ ಹೋಗಬೇಕಿತ್ತು? ಉತ್ತರ, ಶಾನುಭೋಗರು ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಿತ್ತು. ಏಳು, ಹುಲಿಗೆ ಪರಮಾನಂದವಾದುದು ಈ ಕಾರಣದಿಂದ. ಎ, ಕಿರ್ದಿ ಪುಸ್ತಕ ನೋಡಿ. ಬಿ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ. ಸಿ, ಶಾನುಭೋಗರು ಬೆನ್ನು ತೋರಿಸಿ ನಡೆಯುತ್ತಿರುವುದನ್ನು ನೋಡಿ. ಡಿ, ಎತ್ತುಗಳ ಘಂಟೆಯ ಶಬ್ದವನ್ನು ಕೇಳಿ. ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಎಂಟು, ಶಾನುಭೋಗರು ಈ ಕಾರಣಕ್ಕಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಎ, ಇರಸಾಲಿಗಾಗಿ, ಬಿ, ವ್ಯಾಪಾರಕ್ಕಾಗಿ, ಸಿ, ನ್ಯಾಯ ತೀರ್ಮಾನಕ್ಕಾಗಿ, ಡಿ, ವಿಹಾರಕ್ಕಾಗಿ. ಉತ್ತರ ಎ, ಇರಸಾಲಿಗಾಗಿ. ಒಂಬತ್ತು, ಹುಲಿಯನ್ನು ಎದುರಿಸಲು ಶಾನುಭೋಗರ ಬಳಿ ಇದ್ದ ಬ್ರಹ್ಮಾಸ್ತ್ರ ಯಾವುದು? ಎ, ತೆಂಗಿನ ಗರಿಯ ಪಂಜು, ಬಿ, ಎತ್ತಿನ ಕೊರಳಿನ ಗಂಟೆ, ಸಿ, ಕಾಲಿಗೆ ಎಡವಿದ ಕಲ್ಲು, ಡಿ, ಕಿರ್ದಿ ಪುಸ್ತಕ. ಉತ್ತರ ಕಿರ್ದಿ ಪುಸ್ತಕ. ಹತ್ತು, ಎ ಎನ್ ಮೂರ್ತಿರಾವ್ ಅವರ ಪೂರ್ಣ ಹೆಸರು? A Murthy Rao Narasimha Akki Hebbalu, B Narasimha Akki Hebbalu Murthy Rao, C Akki Hebbalu Murthy Rao Narasimha, D Akki Hebbalu Narasimha Murthy Rao, D Akki Hebbalu Narasimha Murthy Rao. ಉತ್ತರ.